ಸುಳ್ಯದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಕೆವಿಜಿ ಸಮೂಹ ವಿದ್ಯಾಸಂಸ್ಥೆಗಳಲ್ಲಿನ ಗೊಂದಲಗಳ ಬಗ್ಗೆ ಇಂದು ಕೆವಿಜಿ ಹಿತರಕ್ಷಣಾ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಒಮ್ಮತದ ಆಡಳಿತ ನಡೆಸಬೇಕು ಎಂದು ಮನವಿಯನ್ನ ಮಾಡಲಾಗಿದೆ. ಸುಳ್ಯದ ಪ್ರೆಸ್ ಕ್ಲಬ್ನಲ್ಲಿ ಭರತ್ ಮುಂಡೋಡಿ ಮಾತನಾಡಿ, ಸನ್ಮಾನ್ಯ ಕುರುಂಜಿ ವೆಂಕಟರಮಣ ಗೌಡರು ಮಾಡಿರುವ ಅಕ್ಷರ ಕ್ರಾಂತಿಯು ತಾಲೂಕು, ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿದೆ. ಇವರಿಗೆ ಅನಾರೋಗ್ಯ ಉಂಟಾದಾಗ ತಾನು ಕಟ್ಟಿ ಬೆಳೆಸಿದ ಈ ವಿದ್ಯಾಸಂಸ್ಥೆಗಳನ್ನ ಸಮರ್ಪಕವಾಗಿ ಮುಂದೆ ನಿರ್ವಹಣೆ ಮಾಡಬೇಕು ಎಂಬ ಸದುದ್ದೇಶದಿಂದ ಡಾಕ್ಟರ್ ಚಿದಾನಂದ ಮತ್ತು ಡಾಕ್ಟರ್ ರೇಣುಕಾ ಪ್ರಸಾದ್ ಅವರಿಗೆ ಒಪ್ಪಂದ ಪತ್ರವನ್ನ ತಯಾರು ಮಾಡಿ ಸರಿಸಮವಾಗಿ ವಿದ್ಯಾಸಂಸ್ಥೆಗಳ ಆಡಳಿತವನ್ನ ಒಪ್ಪಿಸಿದ್ದಾರೆ. ಅಂದಿನಿಂದ ಈ ಎರಡು ವಿಭಾಗದ ಆಡಳಿತವು ಬೇರೆ ಬೇರೆಯಾಗಿ ನಡೀತಾ ಇತ್ತು. ದುರಾದೃಷ್ಟವಶಾತ್ ಡಾಕ್ಟರ್ ರೇಣುಕಾ ಪ್ರಸಾದ್ ಅವರಿಗೆ ಪ್ರಕರಣವೊಂದರಲ್ಲಿ ಶಿಕ್ಷೆ ಪ್ರಕಟವಾದ ಮರುದಿನವೇ ಡಾಕ್ಟರ್ ಚಿದಾನಂದ ಮತ್ತು ಇವರ ತಂಡದವರು ಡಾಕ್ಟರ್ ರೇಣುಕಾ ಪ್ರಸಾದ್ ಅವರ ಆಡಳಿತ ವ್ಯಾಪ್ತಿಯಲ್ಲಿದ್ದಂತಹ ಪಾಲಿಟೆಕ್ನಿಕ್ ಕಾಲೇಜಿಗೆ ಪ್ರವೇಶವನ್ನ ಮಾಡಿ ಆಡಳಿತದ ಹಿಡಿತ ಪಡೆಯಲು ಪ್ರಯತ್ನಿಸಿದ್ದಾರೆ. ಈ ಎಲ್ಲಾ ವಿಚಾರದ ಬಗ್ಗೆ ಕೇಸ್ಗಳು ನಡೀತಾ ಇದೆ. ಕುರುಂಜಿಯವರು ಸ್ಥಾಪಿಸಿದ ಈ ವಿದ್ಯಾಸಂಸ್ಥೆಗಳು ಅಣ್ಣ ತಮ್ಮಂದಿರ ದ್ವೇಷಕ್ಕೆ ಬಲಿಯಾಗಬಾರದು. ಈ ಸಂಸ್ಥೆಯಲ್ಲಿ ದುಡಿಯುವ ಸಾವಿರಾರು ಜನರಿಗೆ ಹಾಗೂ ವಿದ್ಯಾರ್ಥಿಗಳ ಬದುಕಿಗೆ ತೊಂದರೆಯಾಗಬಾರದು ಎಂಬ ಉದ್ದೇಶದಿಂದ ನಾವು ಸಮಾಜದ ಎಲ್ಲಾ ಮುಖಂಡರು ಸೇರಿ ಕೆವಿಜಿ ಕ್ಯಾಂಪಸ್ ಹಿತರಕ್ಷಣಾ ಸಮಿತಿಯು ಗೌರವಾನ್ವಿತ ವ್ಯಕ್ತಿಗಳ ಹಾಗೂ ಸ್ವಾಮೀಜಿಗಳ ಮೂಲಕ ವಿವಾದವನ್ನ ಸರಿಪಡಿಸುವಂತೆ ಮನವಿಯನ್ನ ಮಾಡಿದ್ದೇವೆ. ಆದರೆ ಡಾಕ್ಟರ್ ಚಿದಾನಂದ ಅವರು ಈ ಮನವಿಗೆ ಸ್ಪಂದಿಸದೆ ಡಾಕ್ಟರ್ ರೇಣುಕಾ ಪ್ರಸಾದ್ ಅವರ ಆಡಳಿತದಲ್ಲಿದ್ದ ವಿದ್ಯಾಸಂಸ್ಥೆಗಳ ಪ್ರಾಂಶುಪಾಲರ ಬ್ಯಾಂಕ್ ಖಾತೆಗಳನ್ನ ಬ್ಯಾಂಕ್ಗಳಲ್ಲಿ ತಡೆ ಹಿಡಿದು ಉದ್ಯೋಗಿಗಳಿಗೆ ಸಂಬಳ ಸಿಗದಂತೆ ಮಾಡಿದ್ದಾರೆ. ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಿಗೆ, ಅಧ್ಯಾಪಕರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ದಾರೆ. ಕೆಲವು ಸಿಬ್ಬಂದಿಗಳನ್ನ ಅಮಾನತು ಕೂಡ ಮಾಡಿದ್ದಾರೆ. ಆದ್ದರಿಂದ ಡಾಕ್ಟರ್ ಚಿದಾನಂದ ಮತ್ತು ಇವರ ಮನೆಯವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಸದ್ಯ ಈ ಗೊಂದಲ ಹಾಗೂ ಪ್ರತೀಕಾರದ ವಾತಾವರಣ ಕೆವಿಜಿಯವರ ಆಶಯಕ್ಕೆ ವಿರುದ್ಧವಾದ ನಡೆ. ಹೀಗಾಗಿ ಪ್ರತೀಕಾರದ ಕ್ರಮವನ್ನ ಬಿಟ್ಟು ನಿಮ್ಮ ತಂದೆ ಮತ್ತು ತಾಯಿ ಮಾಡಿರುವ ಒಪ್ಪಂದದಂತೆ ನಡೆದುಕೊಳ್ಳಿ. ನಮ್ಮ ಈ ಮನವಿಯನ್ನ ತಿರಸ್ಕರಿಸಿದ್ದೇ ಆದಲ್ಲಿ ನಾವು ಮುಂದಿನ ಹೋರಾಟದ ದಾರಿಗೆ ಇಳಿಯುವ ಅನಿವಾರ್ಯತೆ ಉಂಟಾಗಬಹುದು ಅನ್ನೋದನ್ನ ನಿಮ್ಮ ಗಮನಕ್ಕೆ ಈ ಮೂಲಕ ತರ್ತಾ ಇದ್ದೇವೆ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಿರ್ದೇಶಕರನ್ನು ಹಾಕೊಂಡಿದ್ದಾರೆ, ನಿರ್ದೇಶಕರಿದ್ದಾರೆ, ನಿರ್ದೇಶಕರು ಈಗ ಹೇಮನಾಥ್ ಅವರು, ಆಮೇಲೆ ಹೌದು ಅದೇ ಇದ್ದಾರೆ ಅಂತ.
ಯಾರು ಯಾರು ಹೇಮನಾಥರು ಮೊದಲಿಂದಲೇ ಇದ್ರು. ಹೇಮನಾಥರು ಮೊದಲಿಂದಲೇ ಸ್ಟಾರ್ಟಿಂದಲೇ ಇದ್ರು.
ಆಮೇಲೆ ಈ ಜಗ ಜಗದೀಶ್ ಜಗದೀಶ್ ಎಡತಲೆ ಅವರು ಇದ್ದಾರೆ.
ಜಗದೀಶ್ ಅಡ್ತಲೆ ಅವರು ಮತ್ತು ಹೇಮನಾಥರ ಪತ್ನಿಯನ್ನ ಮೊನ್ನೆ ಮೊನ್ನೆ ಕಾಫ್ಟ್ ಮಾಡಿಕೊಂಡ್ರು ಅವರು. ಯಾವಾಗ?
ಅದೇ ಅಲ್ಲ, ಮನೆದೇ ಮನೆಗೆ ಸೀಮಿತ ಅಲ್ಲ ಅಂತ ಹೇಳೋದಕ್ಕೆ ಹಾಕೊಂಡಿದ್ದಾರೆ ಅಂತ ಹೇಳಿದ್ದು ನಾನು.
ಮೊನ್ನೆ. ಅದೇ ಮೊನ್ನೆ ಮೊನ್ನೆ ಕಾಫ್ಟ್ ಮಾಡಿಕೊಂಡ್ರು. ಯಾವಾಗ ಕಾಫ್ಟ್ ಮಾಡಿಕೊಂಡ್ರು ಅಂತ ನೋಡಿ. ಒಳಗಡೆನೆ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದನ್ನು ಸ್ಥಾಪನೆ, ಈ ಅಕಾಡೆಮಿಯನ್ನು ಸ್ಥಾಪನೆ ಮಾಡಿರತಕ್ಕಂಥವ್ರು ಕುರುಂಜಿ ವೆಂಕಟರಮಣಗೌಡರು. ಬಹುಶಃ ತಮ್ಗೆ ಕೊಟ್ಟಿದ್ದೇವೆ ಎಷ್ಟು ಫಸ್ಟು ಸಿಕ್ಸ್ಟಿ ಸೆವೆನಲ್ಲಿ ಇದನ್ನು ರಿಜಿಸ್ಟ್ರೇಷನ್ ಮಾಡುವಾಗ ಯಾರೆಲ್ಲ ಇದ್ರು ಅಂತ.
ತುಂಬ ಜನ, ಈವನ್ ಒಬ್ಬರು ಮುಸ್ಲಿಮರು ಇದ್ದರು, ಒಬ್ಬರು ಬ್ರಾಹ್ಮಣರು ಇದ್ದರು, ಒಬ್ಬರು ಇತರ ನಾವು ಈಗ ನಮ್ಮ ತಂದೆಯವರು ಇದ್ದರು, ಎಲ್ಲ ತುಂಬ ಜನ ಇತರರು ಇದ್ದರು.
ಹ್ಮ್ ಹ್ಮ್ ಹ್ಮ್
ಸ್ಥಾಪನೆ ಮಾಡಿದವರು ಅವರು. ಅಕಾಡೆಮಿ ಸೊಸೈಟಿ ಆ್ಯಕ್ಟಲ್ಲಿ ಸ್ಥಾಪನೆ ಆದ ಮೇಲೆ ಅದನ್ನು ವಿಭಾಗ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು ಅವ್ರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಗೊತ್ತಿದೆ.
ಹ್ಮ್ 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 ಹ್ಮ್
ಆದರೆ ತಂದೆ ಮಾಡಿರತಕ್ಕಂಥ ಒಪ್ಪಂದ ಇದೆಯಲ್ಲ, ತಂದೆ ಮಾಡಿರತಕ್ಕಂಥ ಒಪ್ಪಂದವನ್ನು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಇವರು ಅದೇ ರೀತಿ ನಡ್ಕೊಂಡು ಬಂದ್ರಲ್ಲ, ಈಗ ಹೇಗೆ ಅದಾಗೋದಿಲ್ಲ ಅಂತ ಹೇಳೋದು ಅವರು?
ಹ್ಮ್ ಯಾರು? ಎಂತ ಹಾಂ, ಕಾಣಿಸ್ತೇನೆ ಕಾಣಿಸ್ತೇನೆ.
ಆ ಒಪ್ಪಂದಕ್ಕೆ ಮಾನ್ಯತೆ ಇದೆಯಲ್ಲ. ಈಗ ಆ್ಯಕ್ಟಲ್ಲಿ ಮಾನ್ಯತೆ ಇಲ್ಲದೆ ಇರ್ಬೋದು.
ಎಂತದ?
ತಂದೆ ಇವರಿಬ್ಬರೂ ಕೂಡ ಅದೇ ತಂದೆಗೆ ಹುಟ್ಟಿರತಕ್ಕಂಥ ಮಕ್ಕಳು.
ನೀವು
ಆಗ ತಂದೆ ತಾಯಿ ಮಾಡಿರತಕ್ಕಂಥ ಆ ಒಪ್ಪಂದಕ್ಕೆ ಮಾನ್ಯತೆ ಕೊಡಬೇಕಲ್ಲ, ಅದು ಅವರು ಇಬ್ಬರೂ ಕೊಡಬೇಕಲ್ಲ. ಇವರು ಸಹಿ ಇದೆಯಲ್ಲ ಅದರಲ್ಲಿ, ಇವರು ಆ ಒಪ್ಪಂದಕ್ಕೆ ಸಹಿ ಹಾಕಿದಾರಲ್ಲ. ಪ್ಲಸ್ ಎರಡು ಸಾವಿರದ ಎಂಟರಲ್ಲಿ ಇವರ ಗವರ್ನಿಂಗ್ ಕೌನ್ಸಿಲಲ್ಲೇ ಇದನ್ನು ಅಪ್ರೂವ್ ಮಾಡ್ಕೊಂಡಿದ್ದಾರಲ್ಲ, ಆಗಲೂ ಇವರ ಸಹಿ ಇದೆಯಲ್ಲ ಅದರಲ್ಲಿ, ಆಡಳಿತ ಮಂಡಳಿಯಲ್ಲೇ ಅದನ್ನು ಒಪ್ಕೊಂಡಿದ್ದಾರಲ್ಲ. ಹಾಗಾಗಿ ಕಾನೂನು ಹೋರಾಟಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ನಾವು ಏನು ಮನವಿ ಮಾಡ್ತಾ ಇರೋದು ಅಂದರೆ, ಕಾನೂನು ಹೋರಾಟಗಳನ್ನು ಬಿಟ್ಟು ಮಾನವೀಯ ಧರ್ಮದ ಆಧಾರದ ಮೇಲೆ ನೀವು ಸಹೋದರರು ಆ ತಂದೆ ಮಾಡಿರ್ತಕ್ಕಂಥ ಆ ಒಂದು ಅಗಾಧವಾದಂಥ ಏನು ಆ ಒಂದು ವಿದ್ಯಾಸಂಸ್ಥೆಗಳಿದೆ, ಅದನ್ನು ನಿಮ್ಮ ವೈಯಕ್ತಿಕವಾದಂಥ ದ್ವೇಷವನ್ನು ಬಿಟ್ಟು ಅದನ್ನು ನೀವು ಮುನ್ನಡೆಸ್ತಕ್ಕಂಥ ರೀತಿಯಲ್ಲಿ ಹೋಗಿ. ಕಾನೂನು ಕಾನೂನು ದೃಷ್ಟಿ ಬೇರೆ, ಮಾನವೀಯ ಧರ್ಮ ಬೇರೆ. ತಂದೆ ಮಾಡಿದ ಆಸ್ತಿ ಅಂತ ಹೇಳೋದನ್ನು ಒಪ್ಕೊಳ್ತಾರೆ, ತಂದೆ ಮಾಡಿದ ಸಂಪತ್ತನ್ನು ಇವತ್ತು ವಿನಿಯೋಗ ಮಾಡ್ಕೊಳ್ತಾ ಇದ್ದಾರೆ. ಇವರು ಹೊಸದಾಗಿ ಮಾಡಿದ್ದು ಏನೂ ಇಲ್ಲ, ಎಲ್ಲವೂ ಕೂಡ ತಂದೆ ಮಾಡಿರ್ತಕ್ಕಂಥದ್ದು. ಅವರ ಸಂಪತ್ತು ಇವರಿಗೆ ಆಗ್ತದೆ ಅಂತೆ, ಅವರ ಒಪ್ಪಂದ ಆಗೋದಿಲ್ಲ. ಇದು ನಮ್ಮ ಪ್ರಶ್ನೆ, ಇದು ಸಮಾಜದ ಪ್ರಶ್ನೆ.
ಸರ್, ನೀವು ಮಾತಾಡಿದಾಗ ಹೇಳಿದ್ರಿ, ಇದರಿಂದ ಈ ಎರಡು ಗ್ರೂಪ್ಗಳ ಮಧ್ಯೆ ಯಾರೋ ಒಂದಷ್ಟು ಜನಗಳಿಗೆ ಲಾಭ ಆಗ್ಬೋದು, ಯಾರೋ ಒಂದಷ್ಟು ಜನ ಲಾಭ ಪಡ್ಕೊಳ್ಬೋದು ಇದನ್ನು ಅಂತ. ಅದು ಯಾರು ಸರ್ ಆ ಲಾಭ ಪಡ್ಕೊಳ್ಳೋರು ಯಾರು ಈ ಘಟನೆ ಮಧ್ಯೆ?
ಈ ಪ್ರಶ್ನೆಯನ್ನು ಅವ್ರ ಹತ್ರನೇ ಕೇಳಬೇಕು. ಯಾಕಂದ್ರೆ ನಾನು ಹೇಳಿದ್ದೆ, ಯಾಕಂದ್ರೆ ಒಂದು ಪರ್ಸೆಂಟ್ ಜನ ಇರ್ಬೋದು ಅಂತ.
ಇರ್ಬೋದು, ಸಂಶಯ ಅಷ್ಟೇ.
ನಾವು ನೂರಕ್ಕೆ ನೂರು ನಾವು ನೂರಕ್ಕೆ ನೂರು ಎಲ್ಲರೂ ಇದನ್ನು ಒಪ್ತಾರೆ ಅಂತ ಹೇಳೋದಿಲ್ಲ. ಒಂದು ಪರ್ಸೆಂಟ್ ಇರ್ಬೋದು ಅಂತ, ಒಂದು ಪರ್ಸೆಂಟ್ ಜನ ಇರ್ಬೋದು. ಯಾಕಂದ್ರೆ ಯಾವತ್ತೂ ಕೂಡ ಒಂದು ರೀತಿ ಅಣ್ಣ ತಮ್ಮಂದಿರೊಳಗೆ ವೈಮನಸ್ಸು ಬರ್ತದೆ ಅಂತ ಹೇಳಿದರೆ, ನಾವು ನೋಡುವ ಸಮಾಜದ ದೃಷ್ಟಿಯಲ್ಲಿ ನೋಡಿದಾಗ ಯಾರ್ದೋ ಒಂದು ಬೇರೆ ಕುಮ್ಮಕ್ಕುಗಳು ಇರ್ತದೆ ಅಂತ ಹೇಳೋದು ಭಾವನೆ. ಹಾಗಾಗಿ ನಾನು ಒಂದು ಪರ್ಸೆಂಟನ್ನು ಅದರಲ್ಲಿಟ್ಟೆ. ತೊಂಬತ್ತೊಂಬತ್ತು ಪರ್ಸೆಂಟು ಈ ತಾಲೂಕಿನ ಜನರ ಭಾವನೆ, ಅವರು ಸರಿಯಾಗಬೇಕು, ಈ ಸಂಸ್ಥೆ ಸರಿಯಾಗಿ ನಡೀಬೇಕು ಅಂತ ಹೇಳೋದು. ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು, ಮತ್ತು ಆ ಒಂದು ಭಾಗದ ಏನು ನೌಕರರಿದ್ದಾರೆ ಅವರಿಗೆ ಸಂಬಳ ಸಿಗದ ಹಾಗೆ ನಿವಾರಣೆ ಮಾಡಬೇಕು ಅಂತ ಹೇಳಿ
ಪಾಯ ಪಾಯ
ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಸಮಾಜದ
ಬಾಂಡ ಈಗ ಸ್ವಲ್ಪ
ಪ್ರಮುಖರು ನಾವೆಲ್ಲರೂ ಸೇರಿ
ಬಾಂಡ.
ಮನವಿಯನ್ನು ಮಾಡುವುದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಬಹುಶಃ ಕಳೆದ ಹಲವಾರು ದಿನಗಳಿಂದ ಕೆ ವಿ ಜಿ ವಿದ್ಯಾಸಂಸ್ಥೆಯಲ್ಲಿ ನಡೆದುಕೊಂಡು ಬಂದಿರತಕ್ಕಂಥ ಘಟನೆಗಳನ್ನು ಪತ್ರಿಕಾ ಮಾಧ್ಯಮದ ಮೂಲಕ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಈ ಘಟನಾವಳಿಗಳನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ಸಮಾಜದ ಪ್ರಮುಖರೆಲ್ಲ ನಾವು ಸೇರಿ ಕೆ ವಿ ಜಿ ಕ್ಯಾಂಪಸ್ ಹಿತರಕ್ಷಣಾ ಸಮಿತಿ ಅಂತ ಹೇಳಿ ಒಂದು ಸಮಿತಿಯನ್ನು ನಾವು ಹುಟ್ಟುಹಾಕಿದ್ವಿ. ಲೀಸಲ್ಲಿರೋದು, ಸರ್ಕಾರದ ಲೀಸಲ್ಲೇ ಇರೋದು. ದಾಖಲೆಗಳು ಬೇಕಷ್ಟಿದೆ, ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಯಾಕಂದರೆ ಅಕಾಡೆಮಿಯ ವಿರುದ್ಧವಾಗಿ ನಾವು ಯಾವತ್ತೂ ಕೂಡ ಮಾತಾಡೋದಿಲ್ಲ. ಅವರು ಚೆನ್ನಾಗಿರ್ಬೇಕು ಅಂತೇಳಿ ಬಯಸುವವರು. ಆದರೆ ಅದನ್ನು ಅವರು ಯೋಚನೆ ಮಾಡಬೇಕು. ಕೇವಲ ಪತ್ರಿಕಾಗೋಷ್ಠಿಯಲ್ಲಿ ಮಾತ್ರ ಇದು ಸಾರ್ವಜನಿಕ ಆಸ್ತಿ ಅಂತ ಹೇಳೋದಲ್ಲ, ಅವರ ಮನಸ್ಥಿತಿಯು ಕೂಡ ಇದು ಸಾರ್ವಜನಿಕ ಆಸ್ತಿ, ಸಾರ್ವಜನಿಕರ ಭಾವನೆಗಳಿಗೆ ನಾವು ಸ್ಪಂದಿಸಬೇಕು ಅಂತ ಹೇಳತಕ್ಕಂಥ ಒಂದು ಮನಸ್ಥಿತಿ ಕೂಡ ಅವರಲ್ಲಿ ಇರಬೇಕು.
ಈ ವಿವಾದದಿಂದ ಸರ್ಕಾರಿ ಕಾಯ್ದೆ ಪ್ರಕಾರ ಏನಾದರೂ ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗುವಂಥ ಅವಕಾಶ ಇದೆಯಾ?
ಇವರು ಇದೇ ರೀತಿ ಹೋದರೆ ಇದೇ ರೀತಿ ಹೋದರೆ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಸರ್ಕಾರದ ಮಟ್ಟದಲ್ಲಿ ಬಹುಶಃ ನಮ್ಮ ಕೆಂಪೇಗೌಡ ಏನು ಒಕ್ಕಲಿಗರ ಸಂಘದ ಇದಿತ್ತಲ್ಲ, ಅದು ಅದು ಕೂಡ ಒಮ್ಮೆ ಆಡಳಿತ ಅಧಿಕಾರಿಯ ವ್ಯವಸ್ಥೆಗೆ ಹೋಗಿತ್ತು. ಯಾಕಂದರೆ ಆಡಳಿತದಲ್ಲಿ ಗೊಂದಲಗಳು ಸೃಷ್ಟಿಯಾದಾಗ ಕೋಪರೇಟಿವ್ ಆ್ಯಕ್ಟಿನ ಪ್ರಕಾರ ಕೋಪರೇಟಿವ್ ಒಂದು ಇಲಾಖೆ ಇದೆ, ಆ ಇಲಾಖೆಯವರು ಹಸ್ತಕ್ಷೇಪ ಮಾಡಲಿಕ್ಕೂ ಸಾಧ್ಯತೆ ಇದೆ.
ಅದು ಆಡಳಿತದಲ್ಲಿ ಅವ್ಯವಹಾರ ನಡೀತರೆ ಮಾತ್ರ ಮಧ್ಯಪ್ರವೇಶ ಆಗುತ್ತಲ್ವಾ?
ಅವ್ಯವಹಾರ ನಡೆಸುವುದು ತನಿಖೆಯ ನಂತರ. ಕಾನೂನು ಕೇವಲ ಅವ್ಯವಹಾರ ಅಂತ ಹೇಳೋದು ಆರ್ಥಿಕ ಅವ್ಯವಹಾರ ಮಾತ್ರ ಅಲ್ಲ, ವ್ಯವಹಾರಿಕ ಅವ್ಯವಹಾರಗಳನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಆ್ಯಕ್ಟ್ ಪ್ರಕಾರ ಸರಿಯಾಗಿ ಅವರು ಮಹಾಸಭೆಗಳನ್ನು ಮಾಡಿದಾರಾ, ಜನರಲ್ ಬಾಡಿ ಮಾಡಿದಾರಾ, ಅಥವಾ ಬೋರ್ಡು ನಿರ್ಣಯಗಳನ್ನು ಸರಿಯಾಗಿ ಅನುಷ್ಠಾನ ಮಾಡಿದಾರಾ, ಇದೆಲ್ಲ ತನಿಖೆ ತನಿಖೆ ಆಡಳಿತಾತ್ಮಕ ವಿಚಾರಗಳು ಅದನ್ನು ಇಲಾಖೆ ನೋಡ್ತದೆ.
ಅವರ ವಾದ ಇರುವಂಥದ್ದು ಸತತವಾಗಿ ಒಂದಷ್ಟು ಮೀಟಿಂಗ್ಗಳಿಗೆ ಇವರು ಬಂದಿಲ್ಲ, ಮಹಾಸಭೆಗೂ ಬಂದಿಲ್ಲ, ಅದರಿಂದಾಗಿ ನಾವು ಬದಲಾವಣೆ ಮಾಡಿದ್ದೇವೆ ಅಂತ. ಅದು ಮಿನಿಮಮ್ ಅದೇನೋ ಮಿನಿಮಮ್ ನಿಯಮಗಳಿತ್ತಲ್ಲ, ಸಭೆ ಸಭೆಯ ನಿಯಮಗಳು.
ಬಹುಶಃ ಅದನ್ನು ಅವರು ಇಲಾಖೆಯವರಿಗೆ ಕಂಪ್ಲೇಂಟ್ ಮಾಡ್ಬೋದು, ಇಲಾಖೆಯವರು ಅದನ್ನು ವೆರಿಫೈ ಮಾಡ್ಬೋದು. ಅದು ಇಲಾಖೆಗೂ ಮತ್ತು ಅವರಿಗೆ ಸಂಬಂಧಪಟ್ಟದ್ದು ಬಿಟ್ಟರೆ ಅದು ನಮಗೆ ಸಂಬಂಧಪಟ್ಟದ್ದಲ್ಲ. ಯಾವುದು ಮಹಾಸಭೆಗೆ ಯಾರು ಅಟೆಂಡ್ ಆಗಿದ್ದಾರೆ, ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಯಾರು ಏನಾಗಿದೆ ಅಂತ ಹೇಳೋದು ಅವರ ಆಡಳಿತಾತ್ಮಕವಾದಂಥ ವಿಚಾರಗಳು ನಮಗೆ ಸಂಬಂಧಪಟ್ಟದ್ದಲ್ಲ, ಅದು ಇಲಾಖೆಗೆ ಸಂಬಂಧಪಟ್ಟದ್ದು. ನಾವು ಇವತ್ತು ಯೋಚನೆ ನೋಡ್ತಾ ಇರೋದೇನು ಅಂತಂದರೆ ಸಮಾಜದ ಹಿತದೃಷ್ಟಿಯಿಂದ ಈ ಸಂಸ್ಥೆ ಈ ಸಂಸ್ಥೆ ಚೆನ್ನಾಗಿ ನಡೀಬೇಕು. ಇವರು ಗೊಂದಲ ಸೃಷ್ಟಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಅಡ್ಮಿಷನ್ ಆಗೋದಕ್ಕೂ ಕಷ್ಟ ಆಗ್ತದೆ, ಜನ ಹೆದರ್ತಾರೆ, ಇವತ್ತಿರತಕ್ಕಂಥ ಸಿಬ್ಬಂದಿಗಳು ಕೂಡ ಒಂದು ರೀತಿಯ ಅತಂತ್ರ ಪರಿಸ್ಥಿತಿಗೆ ಬರ್ತಾರೆ. ಇದನ್ನೆಲ್ಲ ಸಮಾಜ ಗಮನಿಸ್ತದೆ, ಜನ ಗಮನಿಸ್ತಾರೆ. ಒಂದು ಸಂಸ್ಥೆ ನಡಿಬೇಕು ಅಂತ ಹೇಳಿದರೆ ನಾಳೆ ಎಲ್ಲವೂ ಕೂಡ ಚೆನ್ನಾಗಿದೆ ಅಂತ ಹೇಳಿದರೆ ಮಾತ್ರ ನಡೀತದೆ. ಎಲ್ಲೋ ಒಂದು ಕಡೆ ಗೊಂದಲ ಇದೆ ಅಂತ ಹೇಳಿದರೆ ನಡೆಯುವುದಿಲ್ಲ. ಹಾಗಾಗಿ ಅದನ್ನು ಮಾಡಬೇಡಿ ಅಂತ ಹೇಳೋದು ನಮ್ಮ ಮನವಿ ಅಷ್ಟೇ.
ಸರ್, ಒಂದು ಕಡೆ ನೀವು ಹೇಳಿದ್ರಿ ಈ ಅಮಾನತು ಕೆಲವರನ್ನ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ. ಒಬ್ಬರನ್ನ ಅಮಾನತು ಮಾಡಬೇಕು ಅಂತಾದ್ರೆ ಸೂಕ್ತ ಕಾರಣಗಳನ್ನು ಕೂಡ ಕೊಡಬೇಕಾಗ್ತದೆ ಅಮಾನತು ಮಾಡುವ ಮೊದಲು. ಈಗ ಯಾರಿಗಾದ್ರೂ ಆ ಥರ ಲೆಟರ್ ಬಂದಿದೆಯಾ, ನಿಮ್ಮನ್ನು ಈ ಕಾರಣದಿಂದ ನಾವು ತೆಗಿತೀವಿ ಕೆಲಸದಿಂದ ಅಂತ ಏನಾದರೂ ಹೇಳಿದ್ರ?
ನೋಡಿ, ಅದು ಸಿಬ್ಬಂದಿಗಳಿಗೆ ಮತ್ತು ಆಡಳಿತದವರಿಗೆ ಸಂಬಂಧಪಟ್ಟಂತೆ. ಅವರು ಏನು ನೋಟಿಸ್ ಕೊಟ್ಟಿದ್ದಾರೆ, ಹೇಗೆ ಅಮಾನತು ಮಾಡಿದ್ದಾರೆ, ಅದ್ರ ಬಗ್ಗೆ ಕೋರ್ಟಿಗೆ ಹೋಗಬೇಕಾ, ಕೋರ್ಟಲ್ಲಿ ಅದನ್ನು ವಿರೋಧಿಸ್ಬೇಕು, ವಾದಿಸ್ಬೇಕಾ ಅಂತ ಹೇಳೋದನ್ನು ಸಿಬ್ಬಂದಿಗಳು ಮತ್ತು ಆಡಳಿತ ಮಂಡಳಿಯವರು ನೋಡ್ಕೊಳ್ತಾರೆ. ನಮ್ಮ ಗೊಂದಲ ನಿವಾರಣೆ ಆಗಬೇಕು. ಅಣ್ಣ ತಮ್ಮಂದಿರ ನಡುವೆ ಇರತಕ್ಕಂಥ ಭಿನ್ನಾಭಿಪ್ರಾಯಕ್ಕೆ ಇತಿಶ್ರೀ ಹಾಡಿ ಕೆ ವಿ ಜಿ ವಿದ್ಯಾಸಂಸ್ಥೆಗಳು ಏನು ಗುರುಜಿ ವೆಂಕಟರಮಣಗೌಡರ ಒಂದು ಆಶೆ ಆಕಾಂಕ್ಷೆ ಇತ್ತು, ಅದರ ಪ್ರಕಾರ ನಡೆದುಕೊಂಡು ಹೋಗಬೇಕು. ಈ ಸಮಾಜದ ಸರ್ವರಿಗೂ ಅದು ಅರ್ಪಣೆ ಆಗಬೇಕು ಅಂತ ಹೇಳುವ ಭಾವನೆಯನ್ನು ಇಟ್ಕೊಂಡು ಈ ಸಮಿತಿಯನ್ನು ನಾವು ಮಾಡಿದ್ವಿ. ಬಹುಶಃ ಸಮಿತಿ ಮಾಡಿದ ಮೇಲೆ ನಾವು ಪ್ರಥಮವಾಗಿ ನಮ್ಮ ಈ ತಾಲೂಕಿನ ಹೆಮ್ಮೆಯ ಒಬ್ಬ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ವಿ ಸದಾನಂದರವರ ಜೊತೆ ಇದನ್ನು ಬಗೆಹರಿಸಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟು, ಅದೇ ರೀತಿ ಕೊಡಗಿನ ಹೆಮ್ಮೆಯ ರಾಜಕಾರಣಿ, ನಮ್ಮ ಸಮಾಜದ ಒಬ್ಬ ಮುಖಂಡರಾಗಿರ್ತಕ್ಕಂಥ ಬೋಪಯ್ಯರವರ ಜೊತೆಯೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅವರ ಪ್ರಯತ್ನಗಳು ವಿಫಲ ಆದಾಗ ಮುಂದೆ ನಾವು ನಮ್ಮ ಒಕ್ಕಲಿಗ ಸಮಾಜದ ಮಠಾಧೀಶರಾಗಿರ್ತಕ್ಕಂಥ ಪರಮಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ಜೊತೆಯೂ ಕೂಡ ನಾವೆಲ್ಲರೂ ಹೋಗಿ ಈ ಒಂದು ಗೊಂದಲವನ್ನು ನಿವಾರಣೆ ಮಾಡಬೇಕು, ಸಹೋದರರಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯವನ್ನು ಬಗೆಹರಿಸಬೇಕು, ಅವರೀರ್ವರನ್ನ ಕರೆದು ಇದಕ್ಕೊಂದು ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ನಾವು ಅವರಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡ್ವು. ಅವರು ಕರೆದಾಗಲೂ ಕೂಡ ಸ್ಪಂದನೆ ಸಿಗದೇ ಇದ್ದಾಗ ನಾವು ಅನಿವಾರ್ಯವಾಗಿ ಮತ್ತು ಇದು ಬಗೆಹರಿಬೇಕು ಅನ್ನತಕ್ಕಂಥ ಸದುದ್ದೇಶದಿಂದ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಜೊತೆ ಕೂಡ ಹೋಗಿ ಇದೇ ರೀತಿಯ ಭಿನ್ನಹವನ್ನು ಅವರಲ್ಲಿ ಮಾಡಿದರು. ಅವರು ಕೂಡ ಬಹುಶಃ ಪತ್ರಿಕೆಯಲ್ಲಿ ಬಂದಿತ್ತು, ನಾವು ಹೋಗಿ ಮಾತನಾಡಿರ್ತಕ್ಕಂಥದ್ದು ಪತ್ರಿಕೆಯಲ್ಲಿ ಬಂದಿತ್ತು. ಆಮೇಲೆ ಅವರು ಕರೆದು ಚಿದಾನಂದರವರು ಹೋಗಿ ಕೂಡ ಮಾತಾಡಿರ್ತಕ್ಕಂಥದ್ದು ಪತ್ರಿಕೆಯಲ್ಲಿ ಬಂದಿತ್ತು.
ಅವರು ಚಿದಾನಂದರು ಮಾತನಾಡಿದ ಮೇಲೆ ಬಂದಿರತಕ್ಕಂಥ ಪತ್ರಿಕಾ ವರದಿಯಲ್ಲಿ ನಾವು ಅಣ್ಣ ತಮ್ಮಂದಿರು ಸರಿಯಾಗ್ತೇವೆ, ಹೊರಗಿನವರು ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥ ಒಂದು ಪತ್ರಿಕಾ ಹೇಳಿಕೆಯನ್ನು ನಾವು ನೋಡಿದ್ವಿ. ಬಹುಶಃ ನಾವು ಯಾರೂ ಕೂಡ ಈ ಒಂದು ಸಂಸ್ಥೆಯಲ್ಲಿ ಅವರು ಅಣ್ಣ ತಮ್ಮ ಚೆನ್ನಾಗಿರಬೇಕು ಅಂತ ಬಯಸಿದೇವರ ಹೊರತು ಯಾವತ್ತೂ ಕೂಡ ಅಕಾಡೆಮಿಯ ವ್ಯವಹಾರಗಳ ಒಳಗೆ ನಾವು ಪ್ರವೇಶವನ್ನು ಮಾಡಲಿಲ್ಲ ಅಥವಾ ಅದನ್ನು ಬಯಸಲೂ ಕೂಡ ಇಲ್ಲ. ಬಹುಶಃ ಇವತ್ತು ನಾವೆಲ್ಲ ಇಷ್ಟು ಜನ ಸಮಾಜದ ಪ್ರಮುಖರು ಇಲ್ಲಿ ಬಂದಿದ್ರೆ ಇದು ಕೇವಲ ನಮ್ಮ ಭಾವನೆ ಅಲ್ಲ. ಸುಳ್ಯ ತಾಲೂಕಿನ ಶೇಕಡ ತೊಂಬತ್ತೊಂಬತ್ತು ಜನರ ಭಾವನೆ ಅವರು ಸರಿಯಾಗಬೇಕು ಮತ್ತು ಈ ಸಂಸ್ಥೆ ಚೆನ್ನಾಗಿ ನಡೀಬೇಕು ಅಂತ. ಎಲ್ಲೋ ಒಂದು ಪರ್ಸೆಂಟ್ ಜನ ಸ್ವಾರ್ಥಿಗಳು, ಅವರು ಬೇರೆ ಬೇರೆ ಇದ್ದರೆ ನಮಗೆ ಪ್ರಯೋಜನ ಆಗ್ಬೋದು ಅಂತ ಇರ್ಬೋದೇ ಹೊರತು ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಇದು ಒಳ್ಳೆಯದಾಗಲಿ ಇರಬೇಕು ಅಂತ ಹೇಳತಕ್ಕಂಥ ಭಾವನೆಯಲ್ಲಿದ್ದಾರೆ. ಬಹುಶಃ ಆ ಭಾವನೆಯನ್ನು ಇವತ್ತು ನಾವೆಲ್ಲ ಪ್ರತಿನಿಧಿಸ್ತಿದ್ದೇವೆ ಅಂತ ನನಗನ್ನಿಸ್ತದೆ. ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಒಪ್ಪಂದವನ್ನು ಮಾಡಿದ್ದು ಅಕಾಡೆಮಿಯಲ್ಲಿ. ನನ್ನ ನಂತರ ಈ ಅಕಾಡೆಮಿಯ ಸಂಸ್ಥೆಗಳು ಸುಸೂತ್ರವಾಗಿ ನಡೀಬೇಕು ಮತ್ತು ಜನಪರವಾಗಿ ಇರಬೇಕು ಅಂತ ಹೇಳುವ ಉದ್ದೇಶದಿಂದ ಅವರು ಎ ಮತ್ತು ಬಿ ಅಂತ ಹೇಳಿ ಎರಡು ಗ್ರೂಪ್ಗಳನ್ನು ಮಾಡಿ, ಎ ಗ್ರೂಪಿನಲ್ಲಿ medical college, Ayurvedic college, nursing college, law college ಮತ್ತು ನೆಹರು ಮೆಮೋರಿಯಲ್ ಕಾಲೇಜ್ ಇಷ್ಟನ್ನು ಎ ಗ್ರೂಪಿನಲ್ಲಿಟ್ಟು ಇದರ ಆಡಳಿತ ವ್ಯವಸ್ಥೆಯನ್ನು ಡಾಕ್ಟರ್ ಚಿದಾನಂದ ಅವರು ಮಾಡಬೇಕು. ಹಾಗೆ ಬಿ ಗ್ರೂಪಿನಲ್ಲಿ engineering college, dental college, polytechnic college, I T I college ಮತ್ತು ಸೆಂಟ್ರಲ್ ಸ್ಕೂಲ್ ಹೈ ಏನಿದೆ ಮತ್ತು ಭಾಗಮಂಡಲದ I T I ಮತ್ತು K V G high school Kollamagara ಇವೆಲ್ಲ ಬಿ ಗ್ರೂಪಿನಲ್ಲಿ ಆಡಳಿತಕ್ಕೆ ಬರ್ತದೆ. ಇದರ ಆಡಳಿತ ವ್ಯವಸ್ಥೆಯನ್ನು ಡಾಕ್ಟರ್ ರೇಣುಕಾ ಪ್ರಸಾದ್ರವರು ನೋಡ್ಕೊಂಡು ಬರಬೇಕು ಅಂತ ಹೇಳಿ ಒಪ್ಪಂದ ಪತ್ರವನ್ನು ಮಾಡಿದರು. ಇದು ಮೇ ಹನ್ನೆರಡು ಎರಡು ಸಾವಿರದ ಒಂಬತ್ತರಲ್ಲಿ ಈ ಒಂದು ಒಪ್ಪಂದ ಪತ್ರವನ್ನು ಮಾಡ್ತಾರೆ. ಈ ಒಪ್ಪಂದ ಪತ್ರಕ್ಕೆ ಕುರುಂಜಿ ವೆಂಕಟರಮಣಗೌಡರ ಸಹಿ ಇದೆ, ಜಾನಕಿ ವೆಂಕಟರಮಣಗೌಡರ ಸಹಿ ಇದೆ, ಡಾಕ್ಟರ್ ಚಿದಾನಂದರ ಸಹಿ ಇದೆ, ಡಾಕ್ಟರ್ ರೇಣುಕಾ ಪ್ರಸಾದ್ರವರ ಸಹಿ ಇದೆ, ಶೋಭಾ ಚಿದಾನಂದರ ಸಹಿ ಇದೆ, ಅದೇ ರೀತಿ ಜ್ಯೋತಿ ಆರ್ ಪ್ರಸಾದ್ರವರ ಸಹಿ ಇದೆ.
ಬಹುಶಃ ಇಡೀ ಕುಟುಂಬ ಒಪ್ಪಿಕೊಂಡು ಮಾಡಿರ್ತಕ್ಕಂಥ ಒಂದು ಒಪ್ಪಂದ ಪತ್ರ. ಆ ಒಪ್ಪಂದ ಪತ್ರದ ನಂತರ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ವರೆಗೆ ಅದೇ ರೀತಿ ಎರಡೂ ಗ್ರೂಪಿನಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಆಡಳಿತವನ್ನು ನಡೆಸಿಕೊಂಡು ಬಂದಿದ್ದಾರೆ. ಇದಕ್ಕಿಂತಲೂ ಮೊದಲು ಬಹುಶಃ ಬಹಳ ಆಶ್ಚರ್ಯ ಅಂದರೆ ಇವತ್ತು ಚಿದಾನಂದರು ಏನು ವಾದ ಮಾಡ್ತಾ ಇದ್ದಾರೆ ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ದಾಖಲೆ ಇದೆ. ಎರಡು ಸಾವಿರದ ಎಂಟರಲ್ಲಿ ಎರಡು ಒಂಬತ್ತು ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಏನು ವಿಭಾಗ ಮಾಡಿದಾರಲ್ಲ, ಇದನ್ನು ಆಡಳಿತ ಮಂಡಳಿಯಲ್ಲಿ ಅಪ್ರೂವಲ್ ಮಾಡಿದ್ದಾರೆ. ಕುರುಂಜೆ ವೆಂಕಟರಮಣಗೌಡರ ಅಧ್ಯಕ್ಷ ಸ್ಥಾನದಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯಲ್ಲಿ, ಗವರ್ನಿಂಗ್ ಕೌನ್ಸಿಲಲ್ಲಿ ಈ ಒಂದು ಏನು ವಿಭಾಗ ಇದೆ ಅದನ್ನು ಅಪ್ರೂವ್ ಮಾಡಿದ್ದಾರೆ. ಸೊ ಆಡಳಿತ ಮಂಡಳಿಯಲ್ಲೂ ಅಪ್ರೂವ್ ಮಾಡಿದ್ದಾರೆ. ತದನಂತರ ತಂದೆ ತಾಯಿ ಇಬ್ಬರೂ ಸೇರಿಕೊಂಡು ಮಾಡಿರತಕ್ಕಂಥ ಎಂ ಒ ಯು ಒಪ್ಪಂದ ಪತ್ರವನ್ನು ಕೂಡ ಇವತ್ತು ನಾವೆಲ್ಲ ಕಾಣ್ತಾ ಇದ್ದೀವಿ. ಬಹುಶಃ ಹಾಗಿರುತ್ತಾ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಡಾಕ್ಟರ್ ರೇಣುಕಾ ಪ್ರಸಾದ್ರವರು ಪ್ರಕರಣದ ಮೇಲೆ ಜೈಲು ಸೇರಿದರು, ಮರುದಿನವೇ ಬಹುಶಃ ಮರುದಿನವೇ ಪಾಲಿಟೆಕ್ನಿಕ್ ಕಾಲೇಜಿನ ಆಡಳಿತ ವ್ಯವಸ್ಥೆಯನ್ನು ಹಿಡಿಯುವುದಕ್ಕಾಗಿ ಚಿದಾನಂದ ಮತ್ತು ಅವರ ತಂಡದವರು ಬಂದಿರತಕ್ಕಂಥದ್ದು. ಆಮೇಲೆ ಅದರ ವಿರುದ್ಧವಾಗಿ ಜ್ಯೋತಿ ಆರ್ ಪ್ರಸಾದ್ರವರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರತಕ್ಕಂಥದ್ದು ಮತ್ತು ಆ ದೂರಿನ ಆಧಾರದ ಮೇಲೆ ಎಫ್ I R ಆಗಿ ಚಿದಾನಂದ್ ಮತ್ತು ಏಳು ಜನ ನ್ಯಾಯಾಲಯದಲ್ಲಿ, ಆರು ಜನ ನ್ಯಾಯಾಲಯದಲ್ಲಿ ಜಾಮೀನು ಪಡೆದ ಪಡೆದಿರತಕ್ಕಂಥದ್ದು. ಇವೆಲ್ಲ ಪತ್ರಿಕೆಗಳಲ್ಲಿ ಬಂದಾಗ ನಮಗಿದನ್ನು ನೋಡಿದಾಗ ಬಹಳ ಬೇಸರ ಆಯಿತು. ಏನು ಕುರುಂಜಿ ವೆಂಕಟರಮಣಗೌಡರು ಆ ಕಾಲದಲ್ಲಿ ಬಹುಶಃ ಸಮಾಜದ ಒಂದು ಹದಿನಾರು ಜನರನ್ನು ಸೇರಿಸಿಕೊಂಡು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ ಸೊಸೈಟಿಯನ್ನು ಹುಟ್ಟುಹಾಕಿ, ತದನಂತರ ಅವರ ದೂರದೃಷ್ಟಿತ್ವದಿಂದ ಬಹುಶಃ ಎಲ್ ಕೆ ಜಿಯಿಂದ ಮೆಡಿಕಲ್ ಕಾಲೇಜ್ವರೆಗೆ ಸ್ಥಾಪನೆಯನ್ನು ಮಾಡಿ, ನನಗೆ ವಿದ್ಯಾಭ್ಯಾಸ ದಕ್ಕದೇ ಇದ್ರೂ ಕೂಡ ನನ್ನ ಊರಿನ ಜನಕ್ಕೆ ಆ ವಿದ್ಯಾಭ್ಯಾಸ ಸಿಗಬೇಕು ಅಂತ ಹೇಳತಕ್ಕಂಥ ಒಂದು ಮಹತ್ತರವಾದಂಥ ಉದ್ದೇಶದಿಂದ ಇಷ್ಟೆಲ್ಲ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಇವತ್ತು ರಾಷ್ಟ್ರಕ್ಕೆ ಒಂದು ಹೆಮ್ಮೆ ತರತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಅವರ ಉದ್ದೇಶಕ್ಕೆ ಇವತ್ತು ಚ್ಯುತಿ ಬರತಕ್ಕಂಥ ವ್ಯವಸ್ಥೆ ಒಳಗಡೆ ನಾವು ಸಮಾಜದ ಮುಖಂಡರು ಈಗಲೂ ಕೂಡ ಅವರಲ್ಲಿ ಅತ್ಯಂತ ವಿನಯದಿಂದ ಮನವಿಯನ್ನು ಮಾಡ್ತಾ ಇದ್ದೇವೆ.
ತಂದೆ ತಾಯಿ ಜೀವಂತವಾಗಿದ್ದಾಗ ಏನು ತನ್ನ ಮಕ್ಕಳಿಗೆ ಇವತ್ತು ವಿಭಾಗ ಮಾಡಿಕೊಟ್ಟಿದ್ದಾರೆ, ಆ ವಿಭಾಗ ಪತ್ರಕ್ಕೆ ಮಾನ್ಯತೆಯನ್ನು ಕೊಟ್ಟು, ಆ ಹಿರಿಯರಿಗೆ ಗೌರವವನ್ನು ಕೊಟ್ಟು, ಆ ಒಂದು ಏನು ವಿಭಾಗ ಮಾಡಿಕೊಂಡಿದ್ದಾರೆ ಅದನ್ನು ಒಪ್ಪಿ ಅದೇ ರೀತಿ ತಾವು ನಡ್ಕೊಂಡು ಹೋಗಬೇಕು. ಡಾಕ್ಟರ್ ರೇಣುಕಾ ಪ್ರಸಾದ್ ರವರಿಗೆ ಬಿಟ್ಟಿರ್ತಕ್ಕಂಥ ವಿದ್ಯಾಸಂಸ್ಥೆಗಳಲ್ಲಿ ಹಸ್ತಕ್ಷೇಪ ಮಾಡತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತ ಹೇಳತಕ್ಕಂಥ ಅತ್ಯಂತ ಕಳಕಳಿಯ ಒಂದು ಮನವಿಯನ್ನು ಈ ಒಂದು ಸಂದರ್ಭದಲ್ಲೂ ಕೂಡ ನಾವು ಮಾಡ್ತಾ ಇದ್ದೇವೆ. ಬಹುಶಃ ಅವರು ನಾವೆಲ್ಲ ಹೋಗಿ ಡಿ ಕೆ ಶಿವಕುಮಾರ್ ಕರೆದು ಬಂದ ಮೇಲೆ ಕೂಡ ಬಂದ ಮರುದಿವಸದಿಂದ ರೇಣುಕಾ ಪ್ರಸಾದ್ ಅವರಿಗೆ ಸೇರಿರತಕ್ಕಂಥ ವಿದ್ಯಾಸಂಸ್ಥೆಗಳ
ಅಲ್ಲಿ ಸಿಬ್ಬಂದಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಸಸ್ಪೆಂಡ್ ಮಾಡಿದ್ದಾರೆ. ಕೆಲವರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಕೆಲವರಿಗೆ ಶೋಕಸ್ ನೋಟಿಸ್ ಕೊಡ್ತಾ ಇದ್ದಾರೆ ಪ್ರತಿಯೊಂದು ಹಂತದಲ್ಲೂ ಕೂಡ. ಮೊನ್ನೆ ಸೆಂಟ್ರಲ್ ಸ್ಕೂ ಇದರ ಸ್ಕೂಲಿನ ಏನು ಕ್ರೀಡೋತ್ಸವ ಇತ್ತು, ಅದಕ್ಕೂ ಮಾಡಬಾರ್ದು ಅಂತ ಹೇಳಿ ನೋಟಿಸನ್ನು ಅಂಟಿಸಿದ್ದಾರೆ. ಅವರು ಬಹುಶಃ ಪೊಲೀಸು ಇದನ್ನು ಕೇಳಿ ಆಮೇಲೆ ಕ್ರೀಡೋತ್ಸವವನ್ನು ಮಾಡಿದ್ದಾರೆ. ಇದೆಲ್ಲ ಘಟನೆಗಳು ಬಹುಶಃ ನಡೆಯಬಾರದಂಥ ಘಟನೆಗಳು, ನಾವು ನಿರೀಕ್ಷೆ ಮಾಡದೇ ಇರತಕ್ಕಂಥ ಘಟನೆಗಳು, ಬಹುಶಃ ಕುರುಂಜಿ ವೆಂಕಟರಮಣಗೌಡರ ಆತ್ಮಕ್ಕೆ ಶಾಂತಿ ಸಿಗದೇ ಇರತಕ್ಕಂಥ ಘಟನೆಗಳು ಅಂತ ನಾವು ಸ್ಪಷ್ಟಪಡಿಸ್ತಾ ಇದ್ದೇವೆ. ನಾವು ಇದು ಡಾಕ್ಟರ್ ಚಿದಾನಂದ್ ಅಥವಾ ರೇಣುಕಾ ಪ್ರಸಾದ್ ಇವರ ಪರ ಅಥವಾ ವಿರೋಧವಾದಂಥ ವಿಚಾರ ಅಲ್ಲ. ಇದು ಆ ಒಂದು ವಿದ್ಯಾಸಂಸ್ಥೆಯಲ್ಲಿರ್ತಕ್ಕಂಥ ಸಿಬ್ಬಂದಿಗಳ, ಆ ಒಂದು ವಿದ್ಯಾಸಂಸ್ಥೆಯಲ್ಲಿ ಕಲಿಯತಕ್ಕಂಥ ವಿದ್ಯಾರ್ಥಿಗಳ, ಅವರ ಹೆತ್ತವರ ಪರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ಹೊರತು ಬೇರೆ ಯಾವ ಉದ್ದೇಶ ಇಲ್ಲ ಅಂತ ಹೇಳೋದನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇವೆ. ಇರ್ತಕ್ಕಂಥವರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಮತ್ತೆ ಆ ಒಂದು ಭಾಗದ ಏನು ನೌಕರರಿದ್ದಾರೆ ಅವರಿಗೆ ಸಂಬಳ ಸಿಗದ ಹಾಗೆ ಕೂಡ ಅವರು ಏನು ಸ್ಪಂದನೆ ಮಾಡಲಿಲ್ಲ. ಬೋಪಯ್ಯರವರು ಕೂಡ ಚರ್ಚೆ ಮಾಡಿದ್ದಾರೆ, ಅವರ ಸ್ಪ ಅವರ ಮಾತಿಗೂ ಕೂಡ ಏನು ಸ್ಪಂದನೆಯನ್ನು ನೀಡಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಕರೆಸಿ ಕೂಡ ಮಾತಾಡಿದ್ದಾರೆ, ಅವರಿಗೂ ಕೂಡ ಏನು ಸ್ಪಂದನೆಯನ್ನು ಕೊಡಲಿಲ್ಲ. ಸ್ವಾಮೀಜಿಯವರು ಫೋನ್ ಮಾಡಿದರೆ ಫೋನನ್ನೇ ಎತ್ತಲಿಲ್ಲ ಅಂತೇಳಿ ಸ್ವಾಮೀಜಿಯವರು ನಮಗೆ ಉತ್ತರವನ್ನು ಕೊಟ್ಟರು. ಇಷ್ಟು ದೊಡ್ಡವರ ಮಾತುಗಳಿಗೆ ಬೆಲೆ ಕೊಡದ ಮೇಲೆ ನಾವು ಮಾತಾಡೋದ್ರಲ್ಲಿ ಏನು ಪ್ರಯೋಜನ ಆಗಲಾರದು ಅನ್ನತಕ್ಕಂಥ ಭಾವನೆಯಿಂದ ನಾವು ಅವರನ್ನು ನೇರವಾಗಿ ಸಂಪರ್ಕ ಮಾಡಲಿಲ್ಲ. ಕೋರ್ಟಿಗೆ ಹೋಗೋದು, ಈಗ ಕೋರ್ಟಲ್ಲಿ ಇರ್ತಕ್ಕಂಥ ನ್ಯಾಯಾಲಯದಲ್ಲಿರ್ತಕ್ಕಂಥ ಪ್ರಕರಣಗಳು ಇದೆಲ್ಲ ಸಾರ್ವಜನಿಕವಾಗಿ ಹೊರಗೆ ಬರ್ತದೆ. ಅದು ಹೊರಗೆ ಬರಬಾರ್ದು. ಈ ರೀತಿ ನಿಮ್ಮೊಳಗಿರುವಂಥ ಗೊಂದಲಗಳು ಜನರಿಗೆ ಗೊತ್ತಾಗಿ ನಾಳೆ ಸಂಸ್ಥೆಗಳಿಗೆ ಹಾನಿ ಆಗಬಾರ್ದು ಅಂತ ಹೇಳೋದೇ ನಮ್ಮ ಮಹದುದ್ದೇಶ ಮತ್ತು ನಮ್ಮ ಮನವಿ ಅದು. ಮತ್ತು ಆಡಳಿತಾತ್ಮಕವಾಗಿ ಯಾರನ್ನು ಸಸ್ಪೆಂಡ್ ಮಾಡಿದ್ದಾರೆ, ಅದು ಸಿಬ್ಬಂದಿ ಅವರು ಅದು ಸಸ್ಪೆಂಡ್ ನೋಟಿಸ್ ಸರಿಯಾಗಿ ಕೊಟ್ಟಿದ್ದಾರಾ ಇಲ್ವೋ, ಸರಿಯಾದ ರೀತಿಯಲ್ಲಿ ಅವರು ಸಸ್ಪೆಂಡ್ ಮಾಡಿದಾರಾ ಇಲ್ವೋ, ಅವರು ಅದನ್ನು ಕೋರ್ಟಲ್ಲಿ ನೋಡ್ಕೊಳ್ತಾರೆ, ಅದು ನಮಗೆ ಸಂಬಂಧಪಟ್ಟದ್ದಲ್ಲ
ಈಗ ನಿಮ್ಮ ಉದ್ದೇಶ ಇರೋದು ಅವರು ಎರಡು ಕುಟುಂಬಗಳು ಸೇರಿ ಚೆನ್ನಾಗಿರ್ಬೇಕು ಅಂತ ಅಷ್ಟೇ.
ಅಷ್ಟೇ.
ಎಸ್.
ಅದುವೇ ಮನವಿ. ಅವತ್ತಿಂದ ಇವತ್ತಿನವರೆಗೆ ಮನವಿ ಅದೇ. ನಾವು ಎಲ್ಲರ ಹತ್ರ ಹೋದಾಗಲೂ ಕೂಡ, ನಾವು ಡಿ ಕೆ ಹತ್ರ ಆಗಿರ್ಬೋದು, ಸ್ವಾಮೀಜಿಯವರ ಹತ್ರ ಆಗಿರ್ಬೋದು, ಡಿ ವಿ ಹತ್ರ ಆಗಿರ್ಬೋದು, ಬೋಪಯ್ಯರ ಹತ್ರ ಆಗಿರ್ಬೋದು, ನಾವು ಅವರಲ್ಲಿ ಮನವಿ ಮಾಡಿರೋದು ಒಂದೇ, ಅವರ ವಿವಾದವನ್ನು ಬಗೆಹರಿಸಿ ಸುಸೂತ್ರವಾಗಿ ನಡೆಯುವ ಹಾಗೆ ವ್ಯವಸ್ಥೆ ಮಾಡಿ ಅಂತೇಳಿ ಮಾತ್ರ ನಾವು ಕೇಳಿದ್ದು ಹೊರತು ಬೇರೆ ಏನನ್ನು ಕೇಳಲಿಲ್ಲ.
ಮುಂದಿನ ಹೋರಾಟ ಮಾಡ್ತೇವೆ ಅಂತ ಲಾಸ್ಟ್ ಲೈನಲ್ಲಿ ಒಂದು ಲೈನ್ ಹಾಕಿದ್ದೀರಿ, ಮುಂದಿನ ಹೋರಾಟ ದಾರಿಗಳ ಅನಿವಾರ್ಯತೆ ಉಂಟಾಗಬಹುದು ಅಂತ. ಅಂದ್ರೆ ಯಾವ ತರದ ಅದು ಹೋರಾಟ ಆಗಿರ್ತದೆ ಅಂತ?
ಯಾವುದೇ ಮನವಿಗಳಿಗೆ, ಯಾವುದೇ ಒಂದು ಗೌರವಾನ್ವಿತ ವ್ಯಕ್ತಿಗಳ ಸಲಹೆಗಳಿಗೆ ಮಾನ್ಯತೆ ಕೊಡದೆ ಆ ಸಾರ್ವಜನಿಕ ಸಂಸ್ಥೆಯನ್ನು ಹಾಳು ಮಾಡುವಂಥ ಉದ್ದೇಶಕ್ಕೆ ಹೋದಾಗ ಸಾರ್ವಜನಿಕರಾದ ನಮಗೆ ಜವಾಬ್ದಾರಿ ಇದೆ. ಆ ಸಂಸ್ಥೆಯನ್ನು ಉಳಿಸಬೇಕು. ಅದು ಸಂಸ್ಥೆ ಕೇವಲ ಒಂದು ಮನೆಗೆ ಸೀಮಿತವಾದ್ದಲ್ಲ, ಅದು ಅದು ಇಡೀ ಸಾರ್ವಜನಿಕ ಸ್ವತ್ತು. ಅದು ಅದನ್ನು ನಾವು ಉಳಿಸಬೇಕು ಅಂತ ಹೇಳತಕ್ಕಂಥ ಹೋರಾಟವನ್ನು ನಾವು ಮಾಡಬೇಕು. ಮಾಹಿತಿ ಇಲ್ಲ.
ಚುನಾವಣೆ ಚುನಾವಣೆ ಅಲ್ಲ, ಆಡಳಿತ ಮಂಡಳಿ ಇದು.
ತುಂಬ ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ, ಮತ್ತು ಕೆಲವರನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಅಲ್ಲ, ಚುನಾವಣೆ ಅಲ್ಲ, ಮಹಾಸಭೆಯಲ್ಲಿ ಮಾಡಿದ್ದು.
ಯಾರ್ಯಾರನ್ನು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಮಾಹಿತಿ ನಮ್ಮಲ್ಲಿ ಇಲ್ಲ. ಮಾಡಿದ್ದಾರೆ ಅನ್ನೋದು ಗೊತ್ತಿದೆ.
ಚುನಾವಣೆ ಅಲ್ಲ, ಮಹಾಸಭೆಯಲ್ಲಿ ಮಾಡಿದ್ದು ಅಂತ ಅಷ್ಟೆ.
ಅದನ್ನು ಪತ್ರಿಕೆಗಳಲ್ಲೂ ಕೂಡ ನಾವು ಓದಿದ್ದೇವೆ, ಸಸ್ಪೆಂಡ್ ಯಾರ್ಯಾರಾಗಿದ್ದಾರೆ ಅಂತ.
ಸರ್, ಈಗ ನೀವು ಹೇಳಿದ್ರಿ ಒಂದು ಮನೆಗೆ ಸಂಬಂಧಿಸಿದ ವಿಷಯ ಅಂತ.
ಕಂಟೆಸ್ಟ್ ಇರಲಿಲ್ಲ ಅಂತ, ಕಂಟೆಸ್ಟ್ ಇರಲಿಲ್ಲ.
ಈಗ ಒಂದು ಮನೆಗೆ ಸಂಬಂಧಿಸಿದ ವಿಷಯ ಅಂತ ಹೇಳಿದ್ರಲ್ಲ, ಅದಕ್ಕೆ ಅವರೊಂದು ರಿಪಬ್ಲಿಕ್ ಅಕಾಡೆಮಿ ಆಫ್ ಎಜುಕೇಷನ್ ಇದು ಅಂತೇಳಿ ಒಂದು ಸಮಿತಿ ರಚನೆ ಮಾಡಿದ್ದಾರೆ. ಅದರ ಬೈಲಾ ಏನಿದೆ ಅದರ ಪ್ರಕಾರ ಅವರು ಆಡಳಿತ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ. ನೀವು ಮತ್ತೆ ರಾಜಕೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀರಿ, ಅವರನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ ಅಂತ ಹೇಳಿದ್ದೀರಿ. ಇದು ಯಾವುದಕ್ಕೂ ಇಲ್ಲದಿದ್ದಾಗ ಈ ಪತ್ರಿಕಾಗೋಷ್ಠಿಯಿಂದ ಅವರು ಸರಿ ಆಗ್ತಾರೆ ಅಂತ ವಿಶ್ವಾಸ ಇದೆ.
ಇದು ಸಮಾಜದ ಮನವಿ. ಇದುವರೆಗೆ ಅವರ ಹತ್ರ ನೇರವಾಗಿ ನಾವು ಮನವಿಯನ್ನು ಮಾಡಲಿಲ್ಲ.
ಅದೇ
ನಾವು ಬೇರೆ ಬೇರೆ ಮೂಲಗಳಿಂದ ಪ್ರಯತ್ನವನ್ನ ಮಾಡಿದ್ದೆವು.
ಅದನ್ನೇ ಹೇಳಿದ್ದು ಅವರಿಗೆ.
ಆದರೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥದ್ದು ಇಡೀ ಸಮಾಜ ನೀವು ಒಟ್ಟಾಗಿ ಈ ಸಂಸ್ಥೆಯನ್ನು ನಡೆಸುವುದನ್ನು ಬಯಸ್ತದೆ ಅಂತ ಹೇಳುವುದನ್ನು ಇವತ್ತು ಅವರಿಗೆ ಸಾರ್ವಜನಿಕವಾಗಿ ತಿಳಿಸುವುದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.